ಇನ್ನು ಬರ್ತನ್ ನೋಡ್ರಿ, ಹೈ ವೋಲ್ಟೇಜ್ ಕ್ಷೇತ್ರ ಕಾಲಿಟ್ಟನ್ರಿ. ಈಗ ಹೈ ವೋಲ್ಟೇಜ್ ಕ್ಷೇತ್ರ ಯಾವುದು? ಅರಬಾವಿ Gokak. karnataka ರಾಜ್ಯದ 224 ಕ್ಷೇತ್ರದಾಗ ರಣಕಹಳೆ ಕದನ ಜಬರ್ದಸ್ತ್ ಕುಸ್ತಿ ನಿಕಾಲಿ ಆಗೋದು Gokak ತಾಲೂಕಿನ ಅರಬಾವಿ ಮತ್ತು Gokak ಮತಕ್ಷೇತ್ರಕ್ಕೆ ಬಂದನ್ರಿ. ಅರಬಾವಿ ಕ್ಷೇತ್ರದ ಪ್ರೆಸೆಂಟಿಗೆ ಶಾಸಕರು ಯಾರ್ದಾರ್ರಿ? 5 ಸಾರಿ ಆದವರು, ಮಂತ್ರಿ ಆದವರು, ಬಿಮೂಲ್ ಅಧ್ಯಕ್ಷರಾದವರು balachandra jarkiholi. ಬಾಲಚಂದ್ರ ಜಾರಕಿಹೊಳಿಗೆ ಯಾವಾಗೂ ಭೇಟಿ ಆಗಕ್ಕೆ ಹೋದ್ರೆ ಹೋಗಿ ಬರ್ತೂರಿ ಅಂದಾಗ ದೇವರು ಒಳ್ಳೇದು ಮಾಡ್ರ ನಿಮಗಂತೇಳಿ ಯಾವಾಗಲೂ ತಮ್ಮ ಬಾಯಿಂದ ಪದೇ ಪದೇ ಆಶೀರ್ವಾದದ ಮಾತು ಮಾತಾಡ್ತಾರ. ಅನುಕಂಪ ಭಾಳ ಐತಿ, ಅವ್ರ ಮೇಲೆ ಪ್ರೀತಿ ಭಾಳ ಐತಿ. ಈಗ ಅವ್ರು 2023ಕ್ಕೆ ಮತ್ತು ಚುನಾವಣಾ ಕಣಕ್ಕಿಳಿಯವ್ರ. ಅವ್ರ ವಿರುದ್ಧ ನಿಲ್ಲೋ ಸಲುವಾಗಿ ಕಾಂಗ್ರೆಸ್ದಿಂದನೋ ಸ್ವತಂತ್ರನೋ ಗೊತ್ತಿಲ್ಲ, ಭೀಮಶಿ ಗಡಾದ ಮತ್ತು ಭೀಮಪ್ಪ ಹಂದಿಗುಂದ ಮತ್ತು ಅರವಿಂದ ದಳವಾಯಿ 3 ಪ್ರತಿಸ್ಪರ್ಧಿಗಳು ಆಕಾಂಕ್ಷಿ ಅದಾರ್ರಿ. ಈ 3 ಪ್ರತಿಸ್ಪರ್ಧಿ ಜಾತಿ ಲೆಕ್ಕಾಚಾರದಿಂದ ಇವ್ರ ಕೌಂಟ್ ಮಾಡಾಕತ್ತಾರ. ಆದ್ರೆ ಇನ್ನು 5 ಸಾರಿಯಲ್ಲಿ ಶಾಸಕರಾದವರ ಬಾಲಚಂದ್ರ ಜಾರಕಿಹೊಳಿಗೆ ಎಲ್ಲ ಜಾತಿಯವರು ಸರ್ವತೋಮುಖ ಸಪೋರ್ಟ್ ಮಾಡಿ ಅವರನ್ನು ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಮಾಡಿದಂಥ ಅರಬಾವಿ ಕ್ಷೇತ್ರದ ಜನತೆಗೆ ಒಂದು ಲೈಕ್ ಕೊಡ್ಬೇಕ್ರಿ. ಇನ್ನು 23ಕ್ಕೆ ಈ 3 ಜನ ಭೀಮಶಿ ಗಡಾದ್, ಭೀಮಪ್ಪ ಹಂದಿಗೊಂದ್, ಅರವಿಂದ ದಳವಾಯಿ ಇವ್ರೇನಾದರೂ ಕಾಂಗ್ರೆಸ್ ಟಿಕೆಟ್ ತಂದ್ರ ಅಲ್ಲಿ ಇವರು ಗೆಲ್ಲಬಹುದೇನನ್ನೋದು ಅರಬಾವಿ ಕ್ಷೇತ್ರದ ಮತದಾರ ನಮಗ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮುಂದಿನ ಸಾರಾಂಶ ನಾವು ಹೇಳ್ತೀವಿ. ಇನ್ನು ಬರ್ತದೆ ನೋಡ್ರಿ Gokak ಕ್ಷೇತ್ರಕ್ಕೆ ramesh jarkiholi ವಿರುದ್ಧ ನಿಂದ್ರು ಸಲುವಾಗಿ ತೆರೆಮರೆಯಲ್ಲಿ ಈಗ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವದಲ್ಲಿ ಒಂದು ಸಮಾವೇಶದ ಮುಖಾಂತರ ಅಶೋಕ್ ಪೂಜಾರಿ ಕಾಂಗ್ರೆಸ್ ಜೆಂಡಾ ಹಿಡ್ಕೊಂಡು ಹೊಂಟಾರ. JDS ಸೋತ್ರು, BJPನ ಸೋತ್ರು, ಇನ್ನು ಕೊನೆ ಕಾಂಗ್ರೆಸ್ ಪಕ್ಷದ ಜೆಂಡಾ ಹಿಡ್ದಿನ್ನ ಬಿಗ್ ಟಾನಿಕ್ ತಗೊಂಡಿನ Gokak ಮತಕ್ಷೇತ್ರದಾಗ ramesh jarkiholi ಅವರ ವಿರುದ್ಧ ನಿಂತನ ಶಾಸಕ ಆಗ್ಬೇಕನ್ನೋದ ಈಗ ಸಿದ್ದರಾಮಯ್ಯ, DK Shivakumar, satish jarkiholi ಅವರ ಆಶೀರ್ವಾದ ಪಡ್ಕೊಳ್ಳೋ ಸಲುವಾಗಿ ಇಲ್ಲ ನಾಳೆ ನಾಡ್ದ ದೊಡ್ಡ ಕಾರ್ಯಕ್ರಮ ಬೆಳಗಾವದಾಗ ಆಗೋದೈತಿ. ಅದರ ಸಲುವಾಗಿ ಇನ್ನು Gokak ದ ರಣಕಹಳೆ ಏನಾಗ್ತೈತಿ, ramesh ಜಾರಕಿಹೊಳಿಯನ್ನು ಸೋಲಿಸುವಂಥ ಶಕ್ತಿ ಅಶೋಕ್ ಪೂಜಾರಿಯಲ್ಲಿ ಐತೋ ಇಲ್ಲೋ ಅನ್ನೋದ ಅಲ್ಲಿ ಮತದಾರ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾಕಂದ್ರೆ Gokak ಮತ್ತು ಅರಬಾವಿ ಚಿತ್ರಗಳು ಯಾವಾಗಲೂ ತಾಸು ತಾಸಿಗೆ ಬದಲಾಗ್ತಿರ್ತಾವ್ರಿ. ಇದ ಇರೋದು ಹೆಂಗೆ ಇರೋದಿಲ್ಲ. ಹಿಡ್ಕಲ್ ಡ್ಯಾಮ್ ಬಾಗಲ್ ತೆಗೆದಾಗ ಲೋಳಸೂರು ಬ್ರಿಡ್ಜ್ ಡೋಮ್ ಅಂತೈತ್ರಿ, ಮುಳುಗಿ ಹೋಗೈತಿ. ಹಂಗೆ ಇಲ್ಲಿ Gokak ತಾಲೂಕದ ರಾಜಕಾರಣದ ಭವಿಷ್ಯ ಹೇಳೋ ಸಲುವಾಗಿ ನಾವು ಭಾಳ ಗಣಿತ ಹಾಕೋತ ಕೂತಾಗ ನಾವು ಭವಿಷ್ಯ ಹೇಳ್ತಾನೆ ರೀ ಕೊನೆ ಟೈಮ್ದಾಗ. ಇವರ ಆರಿಸಿ ಬರ್ತಾರೋ, ಇವರ ಇಂತಿಷ್ಟು ಹೋಟ್ಲೆ ಬರ್ತಾರ ಅನ್ನೋದ ಸ್ಪಷ್ಟ ಚಿತ್ರನ ಕೊಡ್ತಾನೆ ನಿಮಗೆ. ಮತಗಳ ಎಣಿಕೆಕ್ಕಿಂತ ಮುಂಚಿತ ಕೊಡ್ತಾನೆ, ಇಲೆಕ್ಷನ್ ಆಗೋಕ್ಕಿಂತ ಮುಂಚಿತ ಕೊಡ್ತಾನೆ. ಇನ್ನು ಬರ್ತಾನೆ ನೋಡ್ರಿ ಎಲ್ಲಿ ಸೌದತ್ತಿ ಆರಾಧ್ಯ ದೇವಿ ತಾಯಿ ಲಕ್ಷ್ಮೀ ರೇಣುಕಾ ಯಲ್ಲಮ್ಮ ದೇವಿಯ ಆರಾಧ ದೈವ ಭಕ್ತರಾದಂಥ ಆನಂದ ಮಾಮನಿಯವರು ಅಲ್ಲಿ ಉಪಸಭಾಧ್ಯಕ್ಷರದಾರ, ಹ್ಯಾಟ್ರಿಕ್ ಶಾಸಕರು ಆಗ್ಯಾರ. ಅಲ್ಲಿ ಅವ್ರ ಜೊತೆ ಸೆಣಸಾಡ್ಲಿಕ್ಕೆ karnataka ರಾಜ್ಯದ ಪಂಚಮಶಾಲಿ ಧುರೀಣ ಬೆಳಗಾವಿ ಜಿಲ್ಲಾ ಪಂಚಮಶಾಲಿ ಅಧ್ಯಕ್ಷ ಆದಂಥ ಪಂಚನಗೌಡ ದ್ಯಾಮನಗೌಡರ ಕಳೆದ 3-4 ವರ್ಷದಿಂದ ಒಂದು 100% ಯಶಸ್ವಿ ಸಾಧನೆ ಮಾಡೋ ಸಲುವಾಗಿ ಪ್ರತಿ ಮನಿ ಮನಿ ನೆಟ್ವರ್ಕ್ ಮಾಡ್ಯಾರ್ರಿ. ಯಾರನ್ನೂ ಬಿಟ್ಟೇ ಇಲ್ಲ ಅವರು. ಸೌದತ್ತಿದ ಇತಿಹಾಸ ಒಂದು ಹೆಂಗೈತ್ರಿ, ಅಲ್ಲಿ 5 ಸಲ ಶಾಸಕರು ಸ್ವತಂತ್ರ ಬಂದಾರ್ರಿ. ಬೆಳಗಾವಿ ಜಿಲ್ಲಾ ಮತ್ತು karnataka ದಾಗ ಇದೊಂದು ದೊಡ್ಡ ಇತಿಹಾಸ. 5 ಶಾಸಕರಲ್ಲಿ ಸ್ವತಂತ್ರ ಬಂದಾರ. ಅದನ್ನ ಇತಿಹಾಸ ಮತ್ತೆ ಹೇಳ್ತಾನೆ, ವಿಡಿಯೋ ಭಾಳ ದೊಡ್ಡದಾಕೋತ ಹೋಗೈತಿ, ನಿಮಗೂ ನೋಡಕ್ಕೆ ಬೇಜಾರಾಕೈತಿ, ಮತ್ತೊಮ್ಮೆ ಹೇಳ್ತಾನೆ ಅದನ್ನು. ಪಂಚನಗೌಡ ದ್ಯಾಮನಗೌಡರಲ್ಲಿ ಕಾಂಗ್ರೆಸ್ ಟಿಕೆಟ್ದ ಆಕಾಂಕ್ಷಿ, ಕಾಂಗ್ರೆಸ್ ಹೈಕಮಾಂಡ್ ಈಗ ಅವ್ರಿಗೆ ಒಲವು ತೋರೈತಿ. ಯಾಕಂದ್ರೆ ಮೊನ್ನೆ ಚನ್ನರಾಜ್ ಹಟ್ಟಿ ಉಳಿದಾಗ ತನ್ನ ತಾಕತ್ತು ತೋರಿಸಿ ಬೆಳಗಾವಿ ಜಿಲ್ಲಾದಾಗ ಪ್ರಥಮ ಪ್ರಾಶಸ್ತ್ಯದ ಮತ ತಂದ ರಾಜ್ಯಕ್ಕೆ ಒಂದು ದಿಕ್ಸೂಚಿ ತೋರಿಸಿದಂಥ ಗುಪ್ತ ಗುಪ್ತ ತೋಟದಾಗ ಮೀಟಿಂಗ್ ಮಾಡಿ karnataka ಕ್ಕೆ ಒಂದು ಹಸಿರು ನಿಶಾನೆ ತೋರಿಸಿ ಕಾಂಗ್ರೆಸ್ಗೆ ಒಂದು ಆಣಿ ಬಲ ತಂದು ಕೊಟ್ಟಂಥ ಪಂಚನಗೌಡ ದ್ಯಾಮನಗೌಡರು satish jarkiholi ನೇತೃತ್ವದಾಗ ಪ್ರತಿಯೊಂದು ಕಾರ್ಯಕ್ರಮ ಅಲ್ಲಿ ಹಾಕೊಂಡ್ರ satish jarkiholi ಅಲ್ಲಿ ಹಾಜರಿರ್ಬೇಕ್ರಿ. ಮತ್ತು ಪಂಚನಗೌಡ ದ್ಯಾಮನಗೌಡರ ಮನ್ಯಾಗ ಊಟ ಮಾಡಲೇಬೇಕು, ಅದು ಅವರ ಅನ್ನದಾಸೋಹದ ಪದ್ಧತಿ ಮತ್ತು ಸಿದ್ಧಾಂತ. ಇನ್ನು ಪಂಚನಗೌಡ ದ್ಯಾಮನಗೌಡರಿಗೆ ಅಲ್ಲಿ ಜನ ಆರಿಸ್ತರ್ತೀರೋ ಇಲ್ಲೋ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ಫೋನ್ ಮುಖಾಂತರ ತಿಳಿಸ್ರಿ. ಅದನ್ನು ನಾ ಮುಂದೆ ಬಿತ್ತರಿಸ್ತಾನೆ. ಸಾಮಾಜಿಕ ಚಟುವಟಿಕೆ ಮುಖಾಂತರ ಮಾಮನಿಯವ್ರು ಎಷ್ಟು ಕೆಲಸ ಮಾಡ್ಯಾರ, ಸಾಮಾಜಿಕ ಚಟುವಟಿಕೆದಾಗ ಪಂಚನಗೌಡ ದ್ಯಾಮನಗೌಡರು ಎಷ್ಟು ಮಾಡ್ಯಾರ ಅನ್ನೋದು ನೀವು ನನಗೆ ಹೇಳ್ರ, ಮತ್ತು ನಾ ತಾಕತ್ಲೆ ಸುದ್ದಿ ಬಿತ್ತರಿಸ್ತಾನೋ. ಅಲ್ಲಿ ಯಾರು ಗೆದ್ದು ಬರ್ತಾರೋ, ಯಾರು ಎಷ್ಟು ಹೋಟದಿಂದ ಸೋಲ್ತಾರೋ ಅನ್ನೋದು ನಿರ್ದಿಷ್ಟ ಮಾಹಿತಿ ಕೊಡ್ತಾನೆ ನಿಮಗೆ. ಕಾಕ ಏನು ಹೇಳಿದೀವೋ ಮಾರಾಯ, ಈ ವಿಡಿಯೋ ಭಾಳ ಮುಚ್ಚಿಟ್ಕೋರಿ ಅಂತ ಹೇಳಿ ನಾನು ನಿಮಗೆ ಇಟ್ಕೋರಿ, ಅದನ್ನು ಕಾಪಾಡ್ಕೊಂಡು. ಯಾಕಂದ್ರೆ ನನಗೂ ತಿರುಗಬಾನಾಗಿ ನೀವು ನಮಗೆ ಆ ವಿಡಿಯೋನ ಮತ್ತೆ ಡಿಸ್ಪ್ಲೇ ಮಾಡಿ ತೋರಿಸ್ಬೇಕಲ್ಲ ನನ್ನ ಜೊತೆ ನೀವು ಫೈಟ್ ಮಾಡಕ್ಕೆ. ಯಾಕಂದ್ರೆ ನನಗೆ ಕಮೆಂಟ ವಿರುದ್ಧ ಕಮೆಂಟ್ ಹಾಕೋರು ಭಾಳ ಅದಾರಲ್ಲ, ಇದ್ರ ಸಲುವಾಗಿ ಇದನ್ನು ಜೋಪಾನಾಗಿ ಇಟ್ಕೋಬೇಕು ನೀವು. ಇನ್ನು ಮುಂದೆ ಬರ್ತಾನೆ ನೋಡ್ರಿ ರಾಮದುರ್ಗ ಮಹಾದೇವಪ್ಪ ಯಾದವಾಡ ಟೊಪ್ಪಿಗೆ ದೋತರ ಕಾಕ ವಿಧಾನಸೌಧದಾಗ ಮನೆ ಸಿಕ್ಕ ಕಾಕ ಅನ್ಗುಡ್ದ ಏನೋ ಪಟ್ಟಣದ ಹೇಳಾಕತಿ, ನಂದು ಹೇಳವ ಇಲ್ಲ ಕಾಕ ಅಂದ. ಕಾಕ ನಿನ್ನ ಮೇಲೆ ಭಾಳ ಪ್ರೀತಿ ನನಗೆ, 2 ಸಾರಿ MLA ಆದಿ, ಇನ್ನು ಮಂತ್ರಿ ಆಗೋ ವಿಚಾರ ಇತ್ತು ಕಾಕ, ಆದ್ರೆ ನಿನ್ನ ತಮ್ಮ ಭಾಳ ಮಾತ್ರ ಅಲ್ಲಿ ಪ್ರಭಾವಶಾಲಿ, ಇನ್ನು ತಮ್ಮ ಕೊಡ್ತೀಯ ನೋಡತ್ತ ನಾ ಅನ್ನಿ, ಇನ್ನು ನೋಡೋಣಪ್ಪ ಅದ್ರ ಬಗ್ಗೆ ವಿಚಾರ ಮಾಡೋನು ಅಂತೇಳಿ ಕಾಕ ಅಂದಾಗ, ಇನ್ನು ಅಲ್ಲಿ ಅಶೋಕ ಪಟ್ಟಣದ ಮಾತ್ರ ನಾವು ಈ ಶಾಸಕನ ಕಳ್ಕೊಂಡು ಭಾಳ ತಪ್ಪು ಮಾಡೇವೆ ಅನ್ನೋ ಜನನೂ ಭಾಳ ನಮಗೆ ಫೋನ್ ಮುಖಾಂತರ ತಿಳಿಸ್ಯಾರ. ಯಾಕಂದ್ರೆ ಸರಳ ಸಜ್ಜನಿಕೆ ರಾಜಕಾರಣಿ ಅಶೋಕ್ ಪಟ್ಟಣ, ಅಶೋಕ್ ಪಟ್ಟಣ ಭಾಳ ಜನಪ್ರಿಯತೆ ವ್ಯಕ್ತಿ. ಚೀಫ್ ವಿಪ್ ಇದ್ದಾಗೂ ಅವ್ರು ಕೊಠಡಿಗೆ ಹೋದಾರ ಎಲ್ಲರೂ ಅನ್ನದಾಸೋಹ ಮಾಡ್ಕೊಂಡು ಬರ್ತಿದ್ರು, ಎಲ್ಲರ ಜೊತೆ ಕರೆದು ಮಾತಾಡಿಸುವಂಥ ಅಶೋಕ್ ಪಟ್ಟಣ ಈ ಸಾರಿ ನಾವು ಸೋಲ್ಸೋದಿಲ್ಲ, ಭಾಳ ಬಹುಮತದಿಂದ ಆರಿಸ್ತಿರ್ತೇವೆ. karnataka ರಾಜ್ಯದಾಗ 2023ದಾಗ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಪ್ರಮುಖ ಖಾತೆ ನಮ್ಮ ಅಶೋಕ್ ಪಟ್ಟಣ್ ತರ್ತಾರಂತೇಳಿ ಅವ್ರ ಅಭಿಮಾನಿಗಳು ನಮಗೆ ಫೋನ್ ಮಾಡಿ ಹೇಳ್ತಾರೆ ರೀ. ಯಾಕಂದ್ರೆ ಅಶೋಕ್ ಪಟ್ಟಣ್ ಯಾವಾಗೂ ಸಿಗರೆ ಏನಣ್ಣ ಬಾ ಅಣ್ಣ ಹೋಗಣ್ಣ ಅಂತೇಳಿ ಮಾತಾಡುವಂಥ ವ್ಯಕ್ತಿನ ಕಳ್ಕೊತಾರೇನ್ರಿ ಯಾರೇ? ಹಂಗಾರಾದ್ರ ಅಶೋಕ್ ಪಟ್ಟಣ್ ಅಭಿಮಾನಿಗಳು ಮತ್ತು ಮಲ್ಲಣ್ಣ ಯಾದವಾಡ ಅಭಿಮಾನಿಗಳು, ಮಹಾದೇವಪ್ಪ ಯಾದವಾಡ ಅಭಿಮಾನಿಗಳು, ನಿಮ್ಮ ಅಭಿಪ್ರಾಯಗಳು ಏನದಾವ ನಮಗೆ ತಿಳಿಸ್ರಿ, ನಾವು ಅದನ್ನು ಮತ್ತೆ ಬಿತ್ತರಿಸ್ತೀನಿ. ಇನ್ನೆಲ್ಲಿ ಬರಲೇಳ್ರಿ, ಬೆಳಗಾವಿ ದಕ್ಷಿಣ ಅಭಯ್ ಪಾಟೀಲ್ ಕಡೆ ಬರ್ತಾನೆ. ಅಭಯ್ ಪಾಟೀಲ್ ಯಾವಾಗಲೂ ಒಂದು ಬ್ಯಾಗ್ ಸುಟ್ಕೇಸ್ ಲ್ಯಾಪ್ಟಾಪ್ ತೊಗೊಂಡು ವಿಧಾನಸಭಾ, ವಿಧಾನ ಪರಿಷತ್ತ, ಸುವರ್ಣಸೌಧ ಯಾವಾಗಲೂ ಬ್ಯಾಗ್ದಾಗ ಕರಿ ಗಾಗಲ್ ಹಾಕ್ಕೊಂಡು ಹೀರೋ ಡೈನಾಮಿಕ್ ಪರ್ಸನಾಲಿಟಿ ಮಾಡ್ಕೊಂಡು ತಿರುಗಾಡತ್ತಿರ್ತಾರೆ. ಅಲ್ಲಿ ಅನುದಾನ ಇಲ್ಲಿ ಅನುದಾನ ಅಂಥೇಳಿ. ಸ್ಮಾರ್ಟ್ ಸಿಟಿ ಹೀರೋ ತೆಗ್ದು ದಿನ ಬಿದ್ದವು ನೋಡ್ರಿ ವಾಕಿಂಗ್ ಹೋಗಿ ಅಂತೇಳಿ ಮನೆ ಸ್ವತಃ ಭೇಟಿಯಾಗಿ ಹೇಳೇನಿ. ಅಲ್ಲಿ ಜನ ಭಾಳ ಫೋನ್ ಮಾಡಿ ಹೇಳಕತ್ತಾರ, ಹೋಗ್ರಿ ಅಭಯ್ ಪಾಟೀಲ್ರ 1,000 ಕೋಟಿ ರೂಪಾಯಿದ ಕನಸೈತಿ, ಬೆಳಗಾವ್ ಸುಂದರ ಮಾಡ್ರಿ, 23ದಾಗ ಆರಿಸಿರ್ತಾರೋ, ಇರ್ಲಿಕ್ಕಂದ್ರೆ ನಿಮ್ಮನ್ನು ಸೋಲಿಸ್ತಾರ್ರಿ ಅಂದಾಗ ಹಾಂ ಅವ ಕರ್ನಾ ಹೈ ಕಾಮ್ ಅಂತೇಳಿ ನನಗೆ ಹಿಂದಿದಾಗ ಹೇಳಿದರು. ಅವಾಗ ನಾ ಅಭಯ್ ಪಾಟೀಲ್ಗೆ ಹೇಳಿ, ಯುವಕದ್ರಿ ಯೂತದಿರಿ, ಸರ್ಕಾರ ಐತಿ, ಮಾಡ್ರಿ ಕೆಲಸ ಅಂತ ಹೇಳಿದಾಗ ಮಾಡ್ತೀನಿ ಅಂದರು. ಅವ್ರ ವಿರುದ್ಧ ಯಾರು ತಯಾರು ಮಾಡಾಕತ್ತಾರ ಗೊತ್ತೈತೇನ್ರಿ? ಕುಂದಾನಗರಿದ ಕುಂದಾ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ತನ್ನ ಮಗನ ಮೃಣಾಲ್ ಹೆಬ್ಬಾಳ್ಕರ್ನ ತಯಾರು ಮಾಡ್ಯಾರ್ರಿ ದಕ್ಷಿಣಕ್ಕೆ. ನೋಡ್ರಿ ಹೆಂಗೈತೆ ಅಕ್ಕನ ಮತ್ತೆ ಗೇಮ್. ಅಕ್ಕ ತನ್ನ ಮನ್ಯಾಗ 3 ಶಾಸಕರು ಮಾಡ್ಕೊಂಡು ಹ್ಯಾಟ್ರಿಕ್ ಮಾಡ್ಕೊಳಕ್ಕೆ, ಯಾಕಂದ್ರೆ ಅದೃಷ್ಟ ಲಕ್ಷ್ಮಿ ಮತ್ತು ಸುಳೆಬಾವಿ ಆರಾಧ್ಯ ದೈವ ಬೆನ್ನ ಐತೈತೆ ಅಂದಮೇಲೆ, ಹುರ್ಕಡ್ಲಿ ಅಜ್ಜನವ್ರದ್ದು ಶಾಲ ಕೊಳ್ಳಾಗೈತೆ ಅಂದಮೇಲೆ, ಅಲ್ಲಿ ಆ ಡಾಕ್ಟರ್ ಶಾಂತಾ ಅಲಿಗಿ ಅವ್ರು ಹಾಕಿ ಕೊಟ್ಟಂಥ ಆ ಶಾಲ Laxmi hebbalkar ಹಾಕೊಂಡು MLA ಆದರು, ಚಂದ್ರಾಜ್ ಹಟ್ಟಿಹೊಳಿ ಆ ಶಾಲ ಹಾಕೊಂಡು MLA ಆದರು, ಇನ್ನು ಮೃಣಾಲ್ ಹೆಬ್ಬಾಳ್ಕರ್ ಮಗ ಆ ಶಾಲ ಹಾಕೊಂಡ ಬೆಳಗಾವ್ ದಕ್ಷಿಣ ಕ್ಷೇತ್ರದಿಂದ ಅಲ್ಲಿಂದ ಶಾಸಕ ಆಗೋ ಸಲುವಾಗಿ ತಯಾರಿ ನಡೆಸ್ಯಾರು. ಅಲ್ಲಿ 40,000 ರಿಂದ 50,000 ನೇಕಾರ ಮತದಾರದಾವು. ಅಲ್ಲಿ ಸತೀಶ್ jarkiholiನೂ ಹೋಗಿ ನೆಟ್ವರ್ಕ್ ಮಾಡಾಕತ್ತಾರು. ಬೈ ಚಾನ್ಸ್ ಸತೀಶ್ jarkiholiನೂ ಆ ಕ್ಷೇತ್ರ ಕಬ್ಜಾ ಮಾಡೋ ಸಲುವಾಗಿ ಪ್ರಯತ್ನ ಪಡಬಹುದು. ಯಾಕಂದ್ರೆ ಮುಂದೆ ಹೇಳ್ತಾನೆ ರೀ, ಯಮಕನಮರಡಿ ಕ್ಷೇತ್ರದ ನಂಬರ್ ಬಂದಾಗ ಹೇಳ್ತಾನೆ ಯಾಕನ್ನೋದಂದ್ರೆ ಅಲ್ಲಿ ಮೃಣಾಲ್ ಹೆಬ್ಬಾಳ್ಕರು ಆಗ್ಬೋದು, ಸತೀಶ್ jarkiholiನೂ ಆಗ್ಬೋದು. ನೇಕಾರ ಭಾಳ ಅವಲಂಬಿತರಲ್ಲಿ satish jarkiholi ಮೇಲೆ ಪ್ರೀತಿ ಅದಾರ. ಏನೋ ಅಭಯ್ ಪಾಟೀಲ್ ಇವರೆಲ್ಲರೂ ಒಂದು ಮೋದಿ ಗಾಳ್ಯಾಗ ಬಂದವ್ರ. ಇನ್ನು ಮುಂದೆ ಅಂಥ ಪರಿಸ್ಥಿತಿ 2023ದಾಗ ಆಗೋದಿಲ್ರಿ. ಜನ ತತ್ತರಿಸಿ ಹೋಗ್ಯಾರ, ಜನ ಭಾಳ ತ್ರಾಸ ಪಟ್ಟಾರ, ಜನರಿಗೆ ಏನೇನು ತೊಂದರೆ ಆಗ್ಯಾವ ಅನ್ನೋದು ನಾವು ಬದಲಾವಣೆ ತರ್ತೀವಿ ಅಂತೇಳಿ ಸುವರ್ಣಸೌಧ ನಮಗೆ ಘಂಟಾಘೋಷವಾಗಿ ಭೇಟಿ ಆಗ್ಯಾಗ ಹೇಳ್ಯಾರ. ಸ್ವತಃ ಇವತ್ತು ಹಾಲಿ MLAಗಳಿಗೆ ಇದ್ದಂಥ BJP MLAಗಳು ಸಹಿತ ಮುಂದೆ ನಮ್ಮದು ಡೌಟ್ ಐತಿ ಹೋ ಕಾಕಾ ಅಂತ ನನ್ನ ಕಿವ್ಯಾಗ ಗುಸುಗುಸು ಮಾಡಿ ಹೇಳ್ಯಾರ. ಇನ್ನು ಮುಂದೆ ಬರ್ತಾನೆ ನೋಡ್ರಿ, ಅಲ್ಲಿ ಬೆಳಗಾವಿ ಉತ್ತರ ಅನಿಲ್ ಬೆನಕೆ. ಇಲ್ಲಿ ಮೈನಾರಿಟಿ ಕೋಟಾದಿಂದ ಅನಿಲ್ ಬೆನಕೆನ ಸೋಲ್ಸ್ಬೇಕಾರ ಫಿರೋಜ್ ಶೇಟ್ ಬೇಕ್ರಿ.
ಫಿರೋಜ್ ಶೇಟ್ ಇಲ್ಲಂದ್ರೆ ರಾಜು ಶೇಟ್ ಬೇಕು. ಮೈನಾರಿಟಿ ಕೋಟಾದಿಂದ ಅಲ್ಲಿ ಕೊಡ್ಬೇಕಾಕೈತಿ. ಅದರ ಸಲುವಾಗಿ ಅಲ್ಲಿ ಇದು ತಯಾರಿ ನಡೆದೈತಿ. ಇನ್ನಲ್ಲಿ ರಾಜು ಶೇಟು ಫಿರೋಜ್ ಶೇಟ್ಗಿಂತಲೂ ಹೆಚ್ಚು ಪ್ರಭಾವಶಾಲಿಯಾಗಿ ಜನಪ್ರಿಯ ಕೆಲಸ ಮಾಡಾಕತ್ತಾನ. ಹಂಗಾದ್ರೆ ಮೈನಾರಿಟಿದಾಗ ಅಥಣಿದಾಗ ಒಂದು ಕೊಟ್ರಂದ್ರೆ ಇಲ್ಲಿ ಬೆಳಗಾವ್ದಾಗ ಒಂದು ಕೊಡ್ಬೇಕಾಕೈತಿ. ಆಮೇಲೆ ಮತ್ತು ಜೈನ ಕ್ರಿಶ್ಚಿಯನ್ ಬರ್ತಾವ, ಅವರವ್ರ ಆಯ್ದ ಮತಗಳ ಅಂತರದಿಂದ ಎಲ್ಲಿ ಹೆಚ್ಚದಾವ ಅಲ್ಲಿ ಮಂಗಳೂರು ಸೈಡು ಆ ಕಡೆ ದಕ್ಷಿಣ karnataka ದಾಗ ಆ ಕೋಟಾ ಭರ್ತಿ ಮಾಡ್ಕೊಳ್ಳೋ ಸಲುವಾಗಿ ಅವ್ರ ಹೈಕಮಾಂಡ್ ವಿಚಾರ ಮಾಡ್ತೈತ್ರಿ. ಮಹಿಳೆಯರಿಗೆ ಮಾತ್ರ 5 BJP ಅವ್ರು ಕೊಟ್ರೆ 5 ಕಾಂಗ್ರೆಸ್ದವ್ರು ಕೊಡ್ಬೇಕು ನೋಡ್ರಿ. ಅವಾಗ ಬಿಗ್ ಫೈಟ್ ಆಗೋದು. ಅವಾಗನ ಈ ಥರದ ರಣತಂತ್ರ ಹೆಣೆಯವ್ರಿಗೂ ಗೊತ್ತಾಕೈತಿ ಇವ್ರದ್ದು ಶಕ್ತಿನೂ ಏನೈತೆ ಅನ್ನೋದು. ಬರೀ ಮಾತಿಗೆ ಮೀಸಲಾತಿ ಮೀಸಲಾತಿ ಮಹಿಳೆಯರಿಗೆ ಮೀಸಲಾತಿ ಅನ್ನೋಕ್ಕಿಂತಲೂ 5 ಹೆಣ್ಮಕ್ಳ ಎರಡೂ ಪಕ್ಷದಿಂದ ಇಲ್ಲಿ 5 ಶಾಸಕರಾಗಿ ಬರ್ಬೇಕು. ಇನ್ನು ಬರ್ತಾನೆ ನೋಡ್ರಿ, Khanapur doctor Anjali Nimbalkar, IGP Hemant Nimbalkar ಅವರ ಧರ್ಮಪತ್ನಿ. ಸಾಮಾಜಿಕ ಚಟುವಟಿಕೆಯಿಂದ ಇವತ್ತು ಖಾನಾಪುರದಾಗ ಪ್ರೀತಿ ಪ್ರಶಂಸೆಗೆ ಪಾತ್ರರಾದಂಥ ಹೆಮ್ಮೆಯ ಪುತ್ರಿ ಖಾನಾಪುರದಿಂದ ಪಾದಯಾತ್ರೆಗೆ ಬಂದು 300 ಕೋಟಿ ರೂಪಾಯಿ ಕೊಟ್ರೆ ನನ್ನ ಖಾನಾಪುರ ಗುಡ್ಡಗಾಡ ಪ್ರದೇಶ ನಂದು ಉದ್ಧಾರ ಆಕೈತೆ ಅಂತೇಳಿ ಅಹವಾಲ್ ತೊಗೊಂಬಂದು ಬೊಮ್ಮಾಯಿ ಹತ್ರ ಹೋದಾಗ ಏನು ಭರವಸೆ ಕೊಟ್ಟಾರೋ ಗೊತ್ತಿಲ್ಲ. ಅದ್ರ ಜೊತೆ ಒಂದು ಜಾತಾನ ತೊಗೊಂಬರ್ಬೇಕಾತ್ರಿ ಅನುದಾನ ಸಲುವಾಗಿ. ಪಾಪ ಆ ಹೆಣ್ಮಗಳ ಮತ್ತೊಂದು ಸಲ ಶಾಸಕ ಆಗಿ ಸಲುವಾಗಿ ಶಾಸಕಿ ಆದ್ರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಆಕಾರಲ್ಲ, ಯಾಕಂದ್ರೆ ಡಾಕ್ಟರ್ ಅದಾರ ಅವ್ರು, MBBS DGO, ಸರ್ಕಾರಿ ನೌಕರಿ ಮಾಡಿ ರಾಜೀನಾಮೆ ಕೊಟ್ಟು ಬಂದಂಥ ಧೀಮಂತ ಮಹಿಳೆ. ಅಲ್ಲಿ ಹೋದವರಿಗೂ ಎಷ್ಟು ನಯವಿನಯದಿಂದ ಮಾತಾಡುವಂಥ ಡಾಕ್ಟರ್ ಆಂಜಲಿ ನಿಂಬಾಳ್ಕರ್ ಅವರ 8 ದಿವಸದ ಸಮೀಕ್ಷೆ ಪ್ರವಾಸದಲ್ಲಿ ಕಳೆದ ಚುನಾವಣೆಯಲ್ಲಿ ನಾವು ಪ್ರಮುಖ ಪಾತ್ರ ವಹಿಸಿದ್ದು. ಅಲ್ಲಿ ಈಗ ಅವರ ಪ್ರತಿಸ್ಪರ್ಧಿಯಾಗಿ ಹೆಣ್ಣಿಗೆ ಹೆಣ್ಣನ್ನೇ ಸೋಲಿಸಬೇಕನ್ನೋದು BJP ಒಂದು ರಣತಂತ್ರ ಹೆಣೆಯಾಕತೈತೆ. ಅಲ್ಲಿ ಸೋನಾಲಿ ಸರ್ನೋಬತ್ ಡಾಕ್ಟರ್ ರೀ ಅವರು MBBS ಯಾವುದೋ ಗೈನಕಾಲಜಿಸ್ಟ್ ಅದಾರ ಕಾಯ್ತಿ. ಅಲ್ಲಿ ಡಾಕ್ಟರ್ ಸೋನಾಲಿ ಸರ್ನೋಬತ ನಿರಂತರವಾಗಿ ಖಾನಾಪುರ ಪ್ರವಾಸ ಮಾಡಾಕತ್ತಾರ, ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾರ. ಅಲ್ಲಿ ಹೋಗೋಗಿ ಏನೋ ಹುಡುಗರಿಗೆ ಬ್ಯಾಗ ಅವ ಇವ ಏನೇನೋ ನಡೆಸ್ಯಾರ ಅವರು ತಮ್ಮ ಫೌಂಡೇಶನ್ ವತಿಯಿಂದ. ಅದನ್ನು BJP ಅವ್ರ ರಣತಂತ್ರ ಅಲ್ಲಿ ಹೆಣೆಯಾತಾರ, ಡಾಕ್ಟರ್ಗೆ ಡಾಕ್ಟರ್ನ ಬರಾಬರ ಅಂಥೇಳಿ. ಅಲ್ಲಿ ಇನ್ನು ನೋಡ್ಬೇಕು ಅರವಿಂದ ಪಾಟೀಲ್ಗೆ ಏನು ಚಾನ್ಸ್ ಸಿಗ್ತೈತೋ ಇಲ್ಲೋ ಅನ್ನೋದು ಅಲ್ಲಿಯ ಹೈಕಮಾಂಡ್ ಏನು ವಿಚಾರ ಮಾಡ್ತೈತಿ BJPದು ನೋಡ್ಬೇಕು. ಕಾಂಗ್ರೆಸ್ದಿಂದ ಮಾತ್ರ ಅಲ್ಲಿ ಫಿಕ್ಸ್ ಯಾರು ಅಂಜಲಿ ನಿಂಬಾಳ್ಕರ. ಇನ್ನು ಬರ್ತಾನೆ ನೋಡ್ರಿ ಗ್ರಾಮೀಣ ಭಾಗದಾಗ Laxmi hebbalkar ಅಂತೂ ಫಿಕ್ಸ್. Laxmi hebbalkar ಅವ್ರ ವಿರುದ್ಧ ಯಾರಂತ ಯಾರು ಮಾಡಾಕತ್ತಾರ ಗೊತ್ತೈತೇನ್ರಿ? ಇನ್ನು ನೋಡ್ರಿ BJP ಅವ್ರು ಶ್ವೇತಾ ಜಗದಾಳೆ ಮತ್ತು ದೀಪಾ ಕುಡ್ಚಿ ಅಂತೇಳಿ ಹೆಣ್ಮಗಳನ್ನ ತಯಾರು ಮಾಡಾಕತ್ತಾರ. ದೀಪಾ ಕುಡ್ಚಿ ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ನಿಗಮದ ನಿರ್ದೇಶಕರು. ಶ್ವೇತಾ ಜಗದಾಳೆ ಅಂತೇಳಿ ಒಬ್ರು ಹೆಣ್ಮಗಳು, ಅವರು ಯಾವುದೋ ಮೋರ್ಚಾ ಜಿಲ್ಲಾ ಅಧ್ಯಕ್ಷರೇನೋ ಅದಾರ. ಅವರು ಸಹಿತ ಅಲ್ಲಿ ಭಾಳ ಕಾರ್ಯ ಚಟುವಟಿಕೆ ನಡೆಸ್ಯಾರ. ಅಲ್ಲಿ ಯಾರ ಅರಿಶಿನ ಕುಂಕುಮ ಕಾರ್ಯಕ್ರಮ ಮಾಡ್ಕೊಂಡ ಹೆಂಗೆ ಹೆಬ್ಬಾಳ್ಕರ ಮನೆಮಗಳಂತೇಳಿ ಒಳಗೆ ಹೊಕ್ಕಿ ಇವತ್ತು karnataka ರಾಜ್ಯಕ್ಕೆ ಒಂದು ಬೆರಗು ತೋರಿಸಿದಂಥ ಲಕ್ಷ್ಮೀ ತಾಯಿನಲ್ಲಿ ಕೈ ಬಿಡುವುದಿಲ್ಲ ಅನ್ನೋದು ನಮ್ಮ ಸಮೀಕ್ಷೆ ಪ್ರಕಾರ ಬಂದೈತಿ. ಅಲ್ಲಿ Laxmi hebbalkar ಮುಂದುವರಿದಂತೂ ಗ್ಯಾರಂಟಿ ಅನ್ನಿಸ್ತೈತಿ. ಮತ್ತು 100% ಗ್ಯಾರಂಟಿ ಮುಂದಿನ ಕೆಲವು ದಿನದಾಗ ಹೇಳ್ತಾನೆ. ಏನು ಬರ್ತಾನೆ ನೋಡ್ರಿ, ಕಿತ್ತೂರು ಮಹಾಂತೇಶ್ ದೊಡ್ಡಗೌಡರ ಸರಳ ಸಜ್ಜನಿಕೆ ರಾಜಕಾರಣಿ ಅಂತ ಹೇಳಿದ್ವಿ ನಾವು. ಇನ್ನು ಅವ್ರು ಎರಡನೇ ಸಾರಿ ಪ್ರಯತ್ನ ಮಾಡೋ ಸಲುವಾಗಿ ಪ್ರಯತ್ನ ಪಡಾಕತ್ತಾರ. ಸರ್ಕಾರದ ಹೈಕಮಾಂಡ್ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅವ್ರ ವಿರುದ್ಧಲ್ಲಿ ಬಾಬಾ ಸಾಹೇಬ್ ಪಾಟೀಲ್, ರೋಹಿಣಿ ಪಾಟೀಲ್, DB Inamdar. Baba Saheb Patil ಅವರ ಧರ್ಮಪತ್ನಿ ರೋಹಿಣಿ ಪಾಟೀಲ್ ಅಲ್ಲಿ ಜಿಲ್ಲಾ ಪರಿಷತ್ದಾಗ ಅದಾರ. DB Inamdar ಅಲ್ಲಿಯ ರಿಂಗ್ ಮಾಸ್ಟರ್. DB ಇನಾಮದಾರು ಮತ್ತೆ ಈಗ ಹೆಲ್ತ್ ಸುಧಾರಣೆ ಮಾಡ್ಕೊಂಡು ಲವಲವಿಕೆ ಮಾಡ್ಕೊತ ನವ ಯುವಕನಂಗೆ ತಿರ್ಗಾಡಕತ್ತಾರ. ಬೈ ಚಾನ್ಸ್ ಏನಾರ ಅಲ್ಲಿ ದನಿಯರ್ ನೆತ್ತರ, ದನಿಯರ್ ಅಲ್ಲಿ ಏನು ಮಾಡ್ತಾರೆ ಗೊತ್ತೈತೇನ್ರಿ? ಅವ್ರನ್ನ ಆರಿಸ್ತಿರ್ತಾರ. ಮತ್ತು ಅವ್ರು ಯಾವುದೂ ಕಾಂಟ್ರಾಕ್ಟರ್ಗಳ ಕಡೆಯಿಂದ ಅವ್ರ ಕಡೆಯಿಂದ ಕಮಿಷನ್ ತಿನ್ನಲಾರ್ದಂಥ ವ್ಯಕ್ತಿ ಶಾಸಕ DB ಇನಾಮದಾರದೊಂದು ವೈಶಿಷ್ಟ್ಯ ರೀ. ಎಲ್ಲಿ ಮಿನಿಟ್ಸ್ ತೊಗೊಂಡ್ರೆ ಇಷ್ಟು ರೊಕ್ಕ ಕೊಡು, PA ಇಷ್ಟು ರೊಕ್ಕ ಕೊಡು, ಗನ್ಮ್ಯಾನ್ಗೆ ಅಷ್ಟು ಕೊಡು, ಖುಷಿ ಕೊಡು, ಅಲ್ಲಿ ಏನೂ ಇಲ್ರಿ. ಧನ್ಯರು ಸಾವಿರಾರು ಕೋಟಿ ಸರ್ದಾರ, ನೂರಾರು ಕೋಟಿ ಅವರಲ್ಲಿ ಐತಿ, ಸಾವಿರಾರು ಎಕರೆ ಜಮೀನ್ದಾರ ಇದ್ದಂಥ ಗಂಡು ಮೆಟ್ಟಿನ ನಾಡಿನಂಥ ಒಬ್ಬ DB Inamdar ಅಲ್ಲಿ ಎಲ್ಲರೂ 2023 ಎತ್ತರ ಅಲ್ಲಿ ಶಾಸಕ ಮತ್ತು ಮಂತ್ರಿ ಅಲ್ಲಿ ಮಹಾಂತೇಶ್ ದೊಡ್ಡಗೌಡ್ರ. ಇನ್ನು ಅವರಿಗೆ 1.5 ವರ್ಷ ಕಾಲಾವಕಾಶ ಐತಿ. ಅವ್ರು ಹೆಂಗೆ ಜನಪ್ರಿಯ ಆಕಾರ ಅನ್ನೋದ ಎರಡನೇ ಸಲಕ್ಕೆ ಅವ್ರು ಪೈಪೋಟಿ ಮಾಡ್ಬೇಕಾಕೈತಿ. ಅಲ್ಲಿ DB ಇನಾಮದಾರ್ಗೆ ಸಿಗಲಿಲ್ಲ ಅಂದ್ರೆ ಮಹಾಂತೇಶ್ ದೊಡ್ಡಗೌಡ್ರಿಗೆ ಒಂದು ಗ್ರೀನ್ ಸಿಗ್ನಲ್ ಸಿಗ್ತೈತಿ ರೀ. ಇದು ಒಂದಲ್ಲಿ ಪೈಪೋಟಿ. ಅವರೆಲ್ಲ ಸಂಬಂಧಿಕರೇ, ಆದರೂ ಅಲ್ಲಿ ರಾಜಕೀಯ ಒಂದು ವಿರೋಧಿ ಗುಂಪುಗಳದಾವ. ಇನ್ನೆಲ್ಲಿ ಬರ್ತಾನೆ ನೋಡ್ರಿ ಯಮಕನಮಡಿಗೆ. ಯಮಕನಮಡಿಗೆ ಯೂತ್ ಐಕಾನ್ ರಾಹುಲ್ jarkiholi ಈಗಾಗಲೇ ಶಾಸಕ ಆದಂಗ್ರಿ. ಅಲ್ಲಿ ಅಷ್ಟಲ್ಲಿ ಭಗೀರಥ ಪ್ರಯತ್ನ ಮತ್ತು ಪ್ರಚಾರ ಮಾಡಾಕತ್ತಾರೆ ಯುವಕ ಮಂಡಳ ಜೊತೆ, ರೈತ ಸಂಘದವ್ರ ಜೊತೆ ನೋಡ್ಕೊಂಡ್ರೆ ಕಿಸಾನ್ ಸಲ್ ಜೊತೆ ಎಂಥ ಮೋರ್ಚಾ ತೆಗೆದ್ರೆ ಪ್ರಿಯಾಂಕಾ jarkiholi ಮತ್ತು ರಾಹುಲ್ jarkiholi. ಸಣ್ಣ ವಯಸ್ಸಿನ ಹುಡುಗರು, ಯುವಕರಿಗೆ ಪ್ರಾಶಸ್ತ್ಯ ಕೊಡ್ಬೇಕಂತೇಳಿ karnataka ಪ್ರದೇಶ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಕ್ಷಾರಾಮಯ್ಯ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಮೇಲೆ ಒತ್ತಡ ತಂತಂದು ಇಲ್ಲಿ ಯೂತ್ಗೆ ಇಂತಿಷ್ಟು ಪ್ರಿಫರೆನ್ಸ್ ಕೊಡ್ಬೇಕನ್ನೋ ಕೋಟ ಆದಾಗ ರಾಹುಲ್ jarkiholi ಮತ್ತು ಪ್ರಿಯಾಂಕಾ jarkiholi ಸರಳ ಸಣ್ಣ ವಯಸ್ಸಿನಾಗ MLA ಆಗುವಂಥ ಕನಸು ಕಾಣ್ತಾರ. ಅದ್ರ ಸಲುವಾಗಿ jarkiholi ಮಂತಂದಾಗ 6 ಅಕ್ಕ 7 ಗೋಪ್ತಿಟ್ಟನ್ನು ಮುಂದೆ ಹೇಳ್ತಾನ, ಮುಂದೆ ವಿಚಾರ ಮಾಡಾಕಿರಿ. ಆಮೇಲೆ satish jarkiholi ಎಲ್ಲಿ ನಿಂದಿರ್ತಾರ ಅನ್ನೋದು ಎಲ್ಲರಿಗೂ ಕುತೂಹಲರಲ್ಲ. ಇನ್ನು satish jarkiholi ದಕ್ಷಿಣದಾಗೂ ನಿಂದಿರ್ಬೋದು, ಮತ್ತು ಅವ್ರ ತಲೆಯಾಗ 2024ರಾಗ MPನೂ ಆಗ್ಬೇಕು. ಯಾಕಂದ್ರೆ ಮೊನ್ನೆ ತೋರ್ಸ್ಯಾರಲ್ಲ ಒಂದು ಜಲಕ, ಅಡಿಚ್ ಹಜಾರದ ಜಲಕ, ಅಡಿಚ್ ಹಜಾರ್ ಜಲಕ ನೋಡಿದ ತಕ್ಷಣ ಮುಂದೆ BJP ಯಪ್ಪ ಬ್ಯಾಡ ಹುಲಿ ಇನ್ನು ಆ ಕಾಡ್ನ್ಯಾಗ ಪ್ರವೇಶ ಮಾಡೈತಿ, ಇನ್ನು ನಮ್ಮನ್ನು ಬಿಡಂಗಿಲ್ಲ ಅನ್ನೋದೊಂದು ಅನುಬಾಂಬ ಹಾಕಿದಂಗೆ ಮಾಡ್ಯಾರ್ರಿ satish jarkiholi. ರೊಕ್ಕ ಖರ್ಚಿಲ್ದ ಪ್ರಚಾರ ಮಾಡ್ಯಾರ ಅಭಿಮಾನಿಗಳ ಜೊತೆ. 2,500 ಮತ ಅಂದ್ರೆ ಭಾಳ ಅಲ್ಲ. 2024ರಾಗ ನಕ್ಕಿ satish jarkiholi MP ಆಗ್ತಾರ ಅನ್ನೋದು ಸಮೀಕ್ಷೆ ಹೇಳ್ತೈತಿ. ಮಂಗಲ ಅಂಗಡಿಯವ್ರ ಮಣಿ ಹಿಡ್ಕೊಂಡು ಶಾಂತ ಕೂತಾರ, ಯಾವುದೇ ಕಾರ್ಯ ಚಟುವಟಿಕೆ ಇಲ್ಲ. ಸುರೇಶ್ ಅಂಗಡಿಯವ್ರ ಪಾದರಸದಂತೆ ತಿರುಗಾಡ್ತಿದ್ರು, ಇನ್ನೂ ಇರನ್ನ ಕಡಾಡಿ ತಿರುಗಾಡಕತ್ತಾರ, ಭಯಂಕರ ಸಮಾಜ ಸೇವೆ ಮಾಡಕತ್ತಾರ. ಫೋನ್ ಮಾಡ್ರೆ ಮಾತಾಡ್ತಾರೆ, ಯಾವುದೋ ಕೆಲಸ ಬೇಕಾದ್ರೆ ಲೆಟರ್ ಗಿಟ್ರ್ ಬೇಡ್ರ ಕೊಡ್ತಾರೆ, ಯಾವುದೋ ಅಧಿಕಾರಿಗೆ ಹೇಳ್ಬೇಕಾದ್ರೆ ಮಾಡ್ತಾರೆ. ನೀರಾವರಿ ಆಗಲಿ, ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಏನೋ ಫೋನ್ ಮಾಡಿದ್ರೆ ತಕ್ಷಣ ಫೋನ್ ಮಾಡಿ ಒಂದು ಜನಪ್ರಿಯ ಗಳಿಸಾಕತ್ತಾರ. ಅಂತ ಈರಣ್ಣ ಕಡಾಡಿ ಕಿತ್ತಲು ಭಾಳ ಹಿಂದೆ ಉಳ್ದಾರು ಮಂಗಲ ಅಂಗಡಿಯವರು. ಚುರುಕಿಲ್ಲ, ಮನೆಗೆ ಹೋದ್ರೂ ಅಲ್ಲಿ ಸಿಗಂಗಿಲ್ಲ, ಅವ್ರು ಇರೋದೂ ಇಲ್ಲ. ಅವ್ರು PAಗಳು ಹೇಳ್ತಾರೆ ಆಮೇಲೆ ಬರ್ರಿ, ಮಲ್ಕೊಂಡಾರ ಹಿಂದಾಡ್ಸಿ ಬರ್ರಿ ಅಂತ ಹೇಳ್ತಾರೆ. ಆದ್ರೆ ಮಂಗಲ ಅಂಗಡಿಯವ್ರಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ, ಇನ್ನು ನೀವು ಆರಿಸಿ ಬಂದು ನಿಮ್ಮನ್ನು ಕೈ ಹಿಡ್ದಾರ ಜನ, ಆದ್ರೆ ಭಾಳ ದೊಡ್ಡ ಕ್ಷೇತ್ರ, ತಿರುಗಾಡಿ ನೀವು ಇನ್ನೂ ಜನಪ್ರಿಯ ಆಗ್ರಿ, ಮುಂದೆ ನಿಮಗೆ ಮತ್ತೇನಾರ ಸ್ಥಾನ ಸಿಗಬಹುದು ಅನ್ನೋದು ಕ್ವಶನ್ ಮಾರ್ಕ್ ಇಟ್ಟ ಹೇಳೇನ್ರಿ. ಈಗ ಯಮಕನ ಮಡ್ಯಾಗ ನೋಡ್ರಿ, ಮತ್ತೆ ಅಲ್ಲಿ ಒಂದು ರಣತಂತ್ರ ಹೆಣೆಯುವ ಸಲುವಾಗಿ ಅಲ್ಲಿ ಒಬ್ಬ ರಾಹುಲ್ jarkiholi ವಿರುದ್ಧ ಯೂತ್ ಐಕಾನ್ ಮಾರುತಿ ಅಷ್ಟಗಿನೂ ತಯಾರಾಗಿ ಕೂತಾನ್ರಿ. ಯಾಕಂದ್ರೆ ಹಿಂದಕಲೆ satish jarkiholi ವಿರುದ್ಧ ಸ್ವಲ್ಪ ಮತದಾಗ ಬಿದ್ದಿದ್ದವ, ಅವು ತನ್ನ ಗರಡಿ ತಯಾರು ಮಾಡಾಕತ್ತಾನ್ರಿ. ಆ ಮಾರುತಿ ಅಷ್ಟಿಗೆ ಹೇಳಾಕ ಬರಂಗಿಲ್ಲ. ಇನ್ನು ಅವನ ಆರಿಸ್ತರ್ತಾರೋ ಇನ್ನು ರಾಹುಲ್ನ ಆರಿಸ್ತರ್ತಾರೋ ಯಮಕನ ಮಡಿ ಮತದಾರ ನಿರ್ಧಾರ ಮಾಡ್ಬೇಕಿರಲ್ಲ, ಅವ್ರಿಗೆ ಬಿಟ್ಟು ವಿಷಯ ರೀಪ. ಇನ್ನು ಬರ್ತಾನೆ ನೋಡ್ರಿ ಬೈಲಹೊಂಗಲ. ಬೈಲಹೊಂಗಲ್ದಾಗ ಸಂಬಂಧಿಕರ ರಾಜಕಾರಣ ರೀ. ಮಾಂತೇಶ್ ಕೌಜಲ್ಗೇನು ಕೈ ಬಿಡಂಗಿಲ್ಲ ಇದೊಂದು ಸಲ ಅಂತ ಹೇಳ್ಯಾರ. ಅಲ್ಲಿ ಬೆನ ಬೆನ್ನ ಬಹಳ ಮತ್ತು ಸರಳ ಸಜ್ಜನಿಕೆಯ ಬಹಳ ಒಂದು ಪ್ರೀತಿ ಬರುವಂಥ ಶಾಸಕ Vishwanath Patil, doctor MBBS qualified, KLE ನಿರ್ದೇಶಕರು, ಭಾಳ ಒಳ್ಳೆ ಮನುಷ್ಯ, ಸೌಜನ್ಯಯುತ ವ್ಯಕ್ತಿ. ಮಾಂತೇಶ್ ಕೌಜಲ್ಗಿ ವಿಶ್ವನಾಥ್ ಪಾಟೀಲ್ ರೀ ಇಬ್ಬರನ್ನ ತೆಗೆದ್ರೆ ಏನೂ ಪರ್ಕಿಲ್ರಿ. ಈ ಇಬ್ಬರಿಗೂ ಎಷ್ಟು ಮಾರ್ಕ್ಸ್ ಕೊಟ್ರು 100 ಮಾರ್ಕ್ಸ್ ಕೊಟ್ಟಂಗೆ. ಆದ್ರೆ ಮಾಂತೇಶ್ ಕೌಜಲ್ಗಿ ಅವ್ರ ಜೊತೆ ಏನೋ ಒಂದು ಮಾತಾಡ್ಕೊಂಡು ಮತ್ತಲ್ಲಿ ಅವ್ರು ಇನ್ನೊಂದು ಸಲ ಆದ್ರೆ ಮಾಂತೇಶ್ ಕೌಜಲ್ಗಿ ಸಚಿವ ಆಗುವ ಯೋಗ ಐತ್ರಿ. ಯಾಕಂದ್ರೆ ಅವ್ರ ತಂದೆ ಸಚಿವರಿದ್ರಲ್ಲ PWD, ಆಮೇಲೆ ಮತ್ತೆ ವಿಪ್ ಇದ್ರ ಪಾರ್ಲಿಮೆಂಟ್ದಾಗ. ಇಂಥವೆಲ್ಲ 18 ಕ್ಷೇತ್ರದೆಲ್ಲ ಕೊಟ್ಟೇನೆ. 18 ಕ್ಷೇತ್ರದಾಗ ಈ ಕೊಟ್ಟಂತ ನಾ ಯಾದಿ ಬಿಟ್ಟು ಮತ್ತೆ ಯಾರ್ಯಾರ ಆಕಾಂಕ್ಷಿಗಳು ಅದೇ ಗಿಮಿಕ್ ಫಿನಿಕ್ಸ್ ಪಕ್ಷಿಗತೆ ಹಂಗೆ ಯಾರು ಇದ್ರೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇಡೀ ಬೆಳಗಾವಿ ಜಿಲ್ಲಾದ 18 ಕ್ಷೇತ್ರದ ರಾಜಕೀಯ ಚಿತ್ರಣ ಹೇಳೇನಿ. 18 ಕ್ಷೇತ್ರದಾಗ ಕಾಂಗ್ರೆಸ್ 15 ಬರ್ತೈತೆ ಅಂತ ಹೇಳ್ತಾರ. BJP ಎಷ್ಟು ಬರ್ತೈತೆ ಅನ್ನೋದು ಅವರು ವಕ್ತಾರ ನಮಗೆ ತಿಳಿಸ್ಬೇಕು, ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾಕಂದ್ರೆ ಕಾಂಗ್ರೆಸ್ದವ್ರ ಪಟ ಪಟ ಫೋನ್ ಮಾಡಿ ಮತ್ತು ಸಾಮಾಜಿಕ ಜಾಲತಾಣದಾಗ ಕಾಂಗ್ರೆಸ್ದವ್ರು ಭಾಳ ಮುಂದದಾರ್ರಿ. ತಕ್ಷಣ ಇವತ್ತು ಕಾರ್ಯಕ್ರಮ ಮಾಡಿ ತಕ್ಷಣ ವಿಡಿಯೋ ಮಾಡಕ್ಕೆ ಹೇಳ್ತಾರೆ, ಬಂದು ಭೇಟಿ ಆಗ್ತಾರೆ, ಫೋನ್ ಮಾಡ್ತಾರೆ. ಆದ್ರೆ BJP ಅವ್ರ ಹತ್ರ ಭಾಳ ಹಿಂದಳ್ದಾರ. ಯಾಕಂದ್ರೆ ನಾ ಖಾವುಂಗ ನಾ ಖಾನೆ ದೂಂಗ ಅನ್ಕೋತನ ಈ ಎಲ್ಲ ಇಲ್ಲಿ karnataka ರಾಜ್ಯದಾಗ ಏನೂ ಉಳ್ದಿಲ್ಲ, ಖಜಾನೆ ಖಾಲಿ ಆಗೈತಿ, ಪಗಾರ ಇಲ್ಲ, ಪೌರ ಕಾರ್ಮಿಕರು ಹಾಳಾಗತ್ತಾರ, ಅಂಗನವಾಡಿಗೆ ಅಂಗನವಾಡಿ ನೋಡ್ರಿ ಆಶಾ ಕಾರ್ಯಕರ್ತರ, ಇಂಥವೆಲ್ಲ ಪಗಾರ ಇಲ್ಲದ ಕಾರಣದಿಂದ ಮುನ್ಸಿಪಾಲ್ಟಿಯಾಗ ಕೆಲಸ ಮಾಡೋರು ಪರ್ಮನೆಂಟ್ ಇಲ್ಲ, ಸೇವಾ ಭದ್ರತೆ ಇಲ್ಲ. ಅತಿಥಿ ಉಪನ್ಯಾಸಕರು ಕಲ್ತಂತ MA PhD ಆದವ್ರ ನಮಗೆ ಸೇವಾ ಭದ್ರತೆ ಕೊಡ್ರಿ ಅಂತೇಳಿ ಕಾಲು ಮುಗ್ಯಾತಾರ, ಕೈ ಮುಗ್ಯಾತಾರ. ಬೊಮ್ಮಾಯಿ ಅವ್ರ ಇದಕ್ಕೆ ಏನು ತೀರ್ಮಾನ ತಗೋತೀರಿ ನೋಡ್ರಿ.
2023 karnataka ರಾಜ್ಯದಿಂದ ದಕ್ಷಿಣ ಭಾರತದಿಂದ ಮೋದಿಗೆ ಒಂದು ಸವಾಲಾಗಿ ಹೋಗ್ತೈತಿ. ಎಲ್ಲಿ ದಕ್ಷಿಣ ಭಾರತದಾಗ ಯಾವಾಗ ಇಲ್ಲಿ ಕಾಂಗ್ರೆಸ್ ಬರ್ತೈತಿ, ಅಲ್ಲಿ ಉತ್ತರ ಭಾರತದಾಗ ಕಾಂಗ್ರೆಸ್ ಬರ್ತೈತಿ. ಇನ್ನು ಮುಂದೆ ಕೆಲವೇ ದಿನದಾಗ ಜನ ಏನು ತೀರ್ಮಾನ ತಗೋತಾರ ಹಂಗೆ ಮಾಡಿ ತೋರಿಸ್ತಾರೆ ಏನೋ ಅನ್ನೋದು ನಮ್ಮ ಅನಿಸಿಕೆ ರೀ. ಮತ್ತು ಕಾಂಗ್ರೆಸ್ ಪರವಾಗಿ ಹೇಳತ್ತಾನಂತೇರಿ, ನನಗೇನು ಕಾಂಗ್ರೆಸ್ದವ್ರು ಏನು ಕೊಟ್ಟು ನಡೆಸಿಲ್ಲ, ಕಾಂಗ್ರೆಸ್ದವ್ರು ಏನು ನನ್ನ ಚಾನಲ್ ಖರೀದಿ ತೊಗೊಂಡಿಲ್ಲ, ತಿಳ್ಕೋರಿ. ಇದನ್ನು ಕಮೆಂಟ್ ಹಾಕೋರಿಗೆ ಒಂದು ಬುದ್ಧಿ ಮಾತು ಹೇಳ್ತಾನೆ. ಒಬ್ರು ಹೇಳ್ಯಾರ ಏನೇನೋ ಕಮೆಂಟ್ ಹಾಕ್ತಾರೆ, ತಲೆ ಕೆಡ್ಸ್ಕೋಬೇಡಕ್ಕ ಅಕ್ಕ, ನಿನ್ನ ಜೊತೆ ನಾವು ಅದು ಕಮೆಂಟ್ದವ್ರದ್ದು ವಿಳಾಸ ಕೊಡು ಬರೋಬ್ಬರ್ ಮಾಡ್ತೀವಿ ಅಂದಾರ. ಕೊಡ್ಲೇನ ಆಮೇಲೆ ನೋಡ್ರಿ ಫಜೀತಿಯಾಗಿ ವಾದೇರಿ. ಅದ್ರ ಸಲುವಾಗಿ 18 ಕ್ಷೇತ್ರದೆಲ್ಲ ಸವಿಸ್ತಾರವಾದ ಮಾಹಿತಿ ಕೊಟ್ಟೇನಿ. ಸೌದತ್ತಿ ಎಲ್ಲಮ್ಮದು ಹಿಡ್ಕೊಂಡು 15ದಿಂದ ಹಿಡ್ಕೊಂಡು ಖಾನಾಪುರ ಹಿಡ್ಕೊಂಡು ರಾಮದುರ್ಗ ಎಲ್ಲ ಕೊಟ್ಟೇನಿ. ಈ ಥರ ಏನೇನು ಯಾರ್ಯಾರು ನಿಮ್ಮ ಅಭ್ಯರ್ಥಿ ಇಂಥವ್ರು ಕೊಟ್ರೆ ಇಂಥವ್ರು ಆರಿಸಿ ಬರ್ತಾರ ಅನ್ನೋದು ನೇರವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರೆ ಮತ್ತು ಕಂಪ್ಲೀಟ್ ವಿಶ್ಲೇಷಣೆ ಎಲ್ಲ ಹೇಳ್ತಾನೆ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಈ ಜಿಲ್ಲಾ ಬಿಟ್ಟು ಮತ್ತೆ ಜಿಲ್ಲಾಕ್ಕೆ ಹೋಗ್ಬೇಕಲ್ಲಣ್ಣ, 30 ಜಿಲ್ಲಾ ಅದಾವ, 31 ಜಿಲ್ಲಾ ಎಲ್ಲ ಕಡೆ ಅಡ್ಡಾಡ್ಬೇಕಾಕೈತಿ ನನಗೆ. ಅದಕ್ಕೆ ದನು ಆಕೈತಿ. ಅದ್ರ ಸಲುವಾಗಿ ನನಗೂ ಟೈಮ್ ಬೇಕಾಕೈತಿ. ಇನ್ನು ಟೈಮ್ 15 ತಿಂಗಳೈತೆ ಅಂದಮೇಲೆ ನಾ ಎಲ್ಲ ಅಷ್ಟೆಲ್ಲ ಕವರ್ ಮಾಡ್ಬೇಕಾಕೈತಿ. ಬಳ್ಳಾರಿ ದೊರೆಗಳು ಇನ್ನು ಕಾಂಗ್ರೆಸ್ ಸೇರ್ತಾರೆ ನೋಡ್ಕೊತ ನಡ್ರಿ. ಏನೇನು ಅಕ್ಕಾವು ಎಲ್ಲ ಗಿಮಿಕ್ ಪಕ್ಷಿಗಳ, ಫಿನಿಕ್ಸ್ ಪಕ್ಷಿಗತೆ ಎಲ್ಲ ತಯಾರಿ ಮಾಡ್ಕೊಳತ್ತಾರ ಒಳಗಿಂದ ಒಳಗೆ. ಯಾಕಂದ್ರೆ BJP ಆಗಿ ಇನ್ನು ಉಳಿಗಾಲಿಲ್ಲ, ಇನ್ನು BJP ಆಗಿ ಉಳ್ದು ಅಂದ್ರೆ ಇನ್ನು ನಾವು ಮಣ್ಣು ಪಾಲಾಗ್ತೀವಿ, ಜನ ನಮ್ಮನ್ನ ಎಚ್ಚಕತ್ ಮಾತಾಡ್ತಾರೆ. ಅದ್ರ ಸಲುವಾಗಿ ಕಾಂಗ್ರೆಸ್ ಸೇರೋಣ ಅಂತೇಳಿ ಎಲ್ಲ ನಡ್ಸ್ಯಾರ. ಅಲ್ಲಿಂದ ಬಂದ್ರಂದ್ರೆ ಮುಗೀತು, ಈ ಕಡೆ ಧೂಳು ಹಾರ್ತೈತಿ. JDS ನೋಡ್ರೆ 400 ರೂಪಾಯಿ ಕೋಟಿ ಖರ್ಚು ಮಾಡಿ ಕೊಟ್ಟಂತ ಇಲ್ಲಿ ಉದ್ಯೋಗ ಇದು ಸುವರ್ಣಸೌಧಕ್ಕೆ ಒಂದು ಶಕ್ತಿ ಕೇಂದ್ರ ಮಾಡಿದಂಥ ಪುಣ್ಯಾತ್ಮ HD Kumaraswamy ಅವ್ರನ್ನ ಯಾವಾಗಲೂ ನೆನೆಸ್ಬೇಕು ನಾವು. ಇಲ್ಲಿ ಉತ್ತರ karnataka ಕ್ಕೆ ಒಂದು 60 ಶಾಸಕರು ನೀವು ಕೊಡ್ತಿದ್ರಿ ಅಂದ್ರೆ ಇವತ್ತು ಶಕ್ತಿ ಸೌಧ ಕುಮಾರಸ್ವಾಮಿ ಬಂಗಾರ ಸೌಧ ಮಾಡ್ತಿದ್ದ. ಆದ್ರೆ ನೀವು ಕೊಡುವಾರಿ. ಅದ್ರ ಸಲುವಾಗಿ ಪಾಪ ಏನು ಮಾಡೋಕ್ಕೆ ಸಾಧ್ಯತೆ, ನಾವು ಅಭಿವೃದ್ಧಿ ಮಾಡಿದರೂ ಸಹಿತ ಜನ ನಮ್ಮನ್ನು ನಂಬ್ತಾ ಇಲ್ಲಲ್ಲ ಅಂಥೇಳಿ ಅವ್ರಿಗೆ ಒಂದು ಅರಣ್ಯ ರೋದನ ಆಗಾಕತ್ತೈತಿ. ಅದರ ಸಲುವಾಗಿ ಕುಮಾರಸ್ವಾಮಿ ಬಗ್ಗೆನೂ ಏನು ಅಭಿಪ್ರಾಯ ಐತಿ ನಿಮ್ದು? ಅದನ್ನು JDS ಅವ್ರು ಇಲ್ಲಿ ಯಾರ್ಯಾರು ನಿಂದ್ರಾರ್ದಾರಲ್ಲ 18 ಕ್ಷೇತ್ರದಾಗ ನಾ ಹೇಳಿಲ್ಲ, ಅದನ್ನ ಅನ್ನೋರ್ಲ JDS ಹೇಳಿಲ್ಲೋ ಕಾಕಾ ಅಂತೇಳಿ, ಆಮ್ ಆದ್ಮಿ ಹೇಳಿಲ್ಲ, ರಾಷ್ಟ್ರ ಪಕ್ಷ ಹೇಳಿಲ್ಲ, ಭಾಳ ಭಾಳ ಪಕ್ಷದವು ಇನ್ನೂ ಅವ್ರದ್ದು ಎಲ್ಲಾರ್ದು ಹೇಳ್ಬೇಕಾದ್ರೆ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೊಮ್ಮೆ ಸವಿಸ್ತಾರವಾದ ಮಾಹಿತಿ ಹಂಗೆ ಬರ್ತೀನಿ. ಈ 18 ಕ್ಷೇತ್ರದಾಗ ಇಂಥವ್ರು ಇಂಥವ್ರು ಆರಿಸಿ ಬರ್ತಾರ ಅಂತ ಹೇಳೀನಿ, ಅವರಿಗೆ ಪ್ಲಸ್ ಐತಿ, ಮತ್ತು ಬೇರೆದವ್ರಿಗೆ ಪ್ಲಸ್ ಆಗಕ್ಕಿಲ್ಲ. ಈ ಭವಿಷ್ಯನ ನಮ್ಮ ಕಂಪ್ಯೂಟರ್ದಾಗ ಮಿಕ್ಸ್ ಮಾಡ್ತೀವಿ, ನಮ್ಮ ಕಂಪ್ಯೂಟರ್ ಭವಿಷ್ಯ ಸರಿಯಾಗಿ ಹೇಳ್ತೈತಿ, ಫಲಿತಾಂಶ ಆಮೇಲೆ ಹೇಳ್ತಾನೆ. ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. ನಮಸ್ಕಾರ.